ಮತ್ತೊಂದು ಕಡೆ ಕೊನೆಗೂ ಕೂಡ ವಿಚಾರಣೆಗೆ ಹಾಜರಾದಂತಹ ಸಮೀರ್, ತನಿಖಾಧಿಕಾರಿ ನಾಗೇಶ್ ಮುಂದೆ ಸಮೀರ್ ಹಾಜರ್. ಈ ಹಿಂದೆ ನೋಟಿಸ್ ಕೊಟ್ಟಂತಹ ಸಂದರ್ಭದಲ್ಲಿ ಸಮೀರ್ ವಿಚಾರಣೆಗೆ ಬಂದಿರಲಿಲ್ಲ. ಯಾವಾಗ ಕೋರ್ಟ್ ಷರತ್ತುಬದ್ಧ ಜಾಮೀನು ಕೊಡ್ತೋ, ನಿರೀಕ್ಷಣಾ ಜಾಮೀನು ಕೊಡ್ತೋ, ಈಗ ವಿಚಾರಣೆಗೆ ಸಮೀರ್ ಹಾಜರ್. ಮೂವರು ವಕೀಲರ ಜೊತೆ ಠಾಣೆಗೆ ಬಂದಂತಹ ಸಮೀರ್ಗೆ ಹಲವು ಪ್ರಶ್ನೆಯನ್ನ ಪೊಲೀಸರು ಕೇಳ್ತಾ ಇದ್ದಾರೆ. ಬಂಧನ ಭೀತಿಯಿಂದ ಪಾರಾಗೋದಿಕ್ಕೆ ವಿಚಾರಣೆಗೆ ದೌಡು, ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಹಾಜರಾಗಲೇಬೇಕು ಅಂತ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಳ್ತಂಗಡಿ ಠಾಣೆಯಲ್ಲಿ ವಿಚಾರಣೆ ನಡೀತಾ ಇದೆ. ಮಧ್ಯಾಹ್ನ 1 ಗಂಟೆಯ ಸುಮಾರಿಗೆ ವಿಚಾರಣೆಗೆ ಹಾಜರಾದಂತಹ ಸಮೀರ್ ಈಗಲೂ ಕೂಡ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಕೊಡಲಾಗಿತ್ತು, ಆದರೆ ಸಮೀರ್ ಬಂದಿರಲಿಲ್ಲ. ಯಾವಾಗ ಬೇಲ್ ಕೊಡುವಂತಹ ಸಂದರ್ಭದಲ್ಲಿ, ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಷರತ್ತು ಹಾಕಿತ್ತು ಕೋರ್ಟ್, ತನಿಖಾಧಿಕಾರಿಗಳು ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಹೋಗಬೇಕು, ಸಹಕರಿಸಬೇಕು ಅನ್ನುವಂತಹ ಸೂಚನೆ ಕೋರ್ಟ್ನಿಂದ ಬಂದಿತ್ತು. ಅದರ ಬೆನ್ನಲ್ಲೇ ಈಗ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಮೂವರು ವಕೀಲರ ಜೊತೆ ಠಾಣೆಗೆ ಬಂದಂತಹ ಸಮೀರ್, ಈ ಹಿಂದೆ ನೋಟಿಸ್ ಕೊಟ್ಟಂತಹ ಸಂದರ್ಭದಲ್ಲಿ ಸಮೀರ್ ವಿಚಾರಣೆಗೆ ಬಂದಿರಲಿಲ್ಲ. ಯಾವಾಗ ಕೋರ್ಟ್ ಷರತ್ತುಬದ್ಧ ಜಾಮೀನು ಕೊಡ್ತೋ, ನಿರೀಕ್ಷಣಾ ಜಾಮೀನು ಕೊಡ್ತೋ, ಈಗ ವಿಚಾರಣೆಗೆ ಸಮೀರ್ ಹಾಜರ್. ಮೂವರು ವಕೀಲರ ಜೊತೆ ಠಾಣೆಗೆ ಬಂದಂತಹ ಸಮೀರ್ಗೆ ಹಲವು ಪ್ರಶ್ನೆಯನ್ನ ಪೊಲೀಸರು ಕೇಳ್ತಾ ಇದ್ದಾರೆ. ಬಂಧನ ಭೀತಿಯಿಂದ ಪಾರಾಗೋದಿಕ್ಕೆ ವಿಚಾರಣೆಗೆ ದೌಡು, ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಹಾಜರಾಗಲೇಬೇಕು ಅಂತ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಳ್ತಂಗಡಿ ಠಾಣೆಯಲ್ಲಿ ವಿಚಾರಣೆ ನಡೀತಾ ಇದೆ. ಮಧ್ಯಾಹ್ನ 1 ಗಂಟೆಯ ಸುಮಾರಿಗೆ ವಿಚಾರಣೆಗೆ ಹಾಜರಾದಂತಹ ಸಮೀರ್ ಈಗಲೂ ಕೂಡ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಕೊಡಲಾಗಿತ್ತು, ಆದರೆ ಸಮೀರ್ ಬಂದಿರಲಿಲ್ಲ. ಯಾವಾಗ ಬೇಲ್ ಕೊಡುವಂತಹ ಸಂದರ್ಭದಲ್ಲಿ, ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಷರತ್ತು ಹಾಕಿತ್ತು ಕೋರ್ಟ್, ತನಿಖಾಧಿಕಾರಿಗಳು ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಹೋಗಬೇಕು, ಸಹಕರಿಸಬೇಕು ಅನ್ನುವಂತಹ ಸೂಚನೆ ಕೋರ್ಟ್ನಿಂದ ಬಂದಿತ್ತು. ಅದರ ಬೆನ್ನಲ್ಲೇ ಈಗ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಮೂವರು ವಕೀಲರ ಜೊತೆ ಠಾಣೆಗೆ ಬಂದಂತಹ ಸಮೀರ್.
ಇದು Asianet news network ಪ್ರಸ್ತುತಿ.